ಇವತ್ತಿನ ರೆಸಿಪಿನಲ್ಲಿ ಒಂದು ಆಲೂಗೆಡ್ಡೆಯಿಂದ ಮಾಡುವಂತಹ ಹೊಸ ಥರ ಸ್ಪೈಸಿಯಾಗಿ, ಜ್ಯೂಸಿಯಾಗಿ, ಸೂಪರಾಗಿ ಸ್ವೀಟ್ ಟೈಮ್ ಫುಡ್ ಹೇಳ್ಕೊಡ್ತಾ ಇದ್ದೀನಿ, ಪೊಟ್ಯಾಟೊ ಟಾರ್ನೆಡೋ ಅಂತ. ಯಾವುದೇ ರೀತಿ ಮೆಷಿನ್ ಯೂಸ್ ಮಾಡ್ದೇನೆ ಹೇಗೆ ನಾವು ಆಲೂಗೆಡ್ಡೆನ ಸ್ಪೈರಲ್ ಆಗಿ ಕಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸ್ಟ್ರೈಟ್ ರೀತಿಲಿ ಯಾವ ರೀತಿ ಸಿಗುತ್ತೋ ಅದೇ ಥರ ಟೇಸ್ಟ್ ಇರುತ್ತೆ. ಸೊ ಮಿಸ್ ಮಾಡ್ದಂಗೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನ ಮರಿಬೇಡಿ. ಇವಾಗ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಮೊದಲಿಗೆ ಆಲೂಗೆಡ್ಡೆನ ನೀಟಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಚಾಕುನ ಆಲೂಗೆಡ್ಡೆಗೆ ಹಾಕಿ ಸ್ವಲ್ಪ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತೆಳುಗಿರೋ ಸ್ಪೂನ ಹಿಂಭಾಗನ ಅದಕ್ಕೆ ಚುಚ್ಕೊತಾ ಇದ್ದೀನಿ. ನೀಟಾಗಿ ನಿಧಾನಕ್ಕೆ ಹಾಕೋಬೇಕು. ಇವಾಗ ಆಲೂಗೆಡ್ಡೆ ತುದಿಯಿಂದ ರೌಂಡಾಗಿ ಕಟ್ ಮಾಡ್ತಾ ಹೋಗಿ. ಇವಾಗ ನೋಡಿ, ಇಷ್ಟು ಡಿಸ್ಟೆನ್ಸ್ ಇರಬೇಕು, ಚಿಪ್ಸ್ ಥರ ತೆಳು ಇರಬಾರ್ದು. ಹಾಗೆ ಆಲೂಗೆಡ್ಡೆ ಬೇಯೋದಕ್ಕೆ ಆಗದೇ ಇರೋ ಥರ ದಪ್ಪನೂ ಇರಬಾರ್ದು. ಹಾಗೆ ಈ ಥರ ಒಂದೇ ಸಮಕ್ಕೆ ಪೂರ್ತಿ ಆಲೂಗೆಡ್ಡೆನ ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಹೇಗೆ ಮಾಡ್ತಾ ಇದ್ದೀನೋ ಅದೇ ರೀತಿ ಮಾಡ್ತಾ ಹೋಗಿ, ಇದೇ ರೀತಿ ಕರೆಕ್ಟಾಗಿ ಬರುತ್ತೆ ನಿಮಗೆ. ನೀವು ಬೇಕಾದರೆ ಸ್ಪೂನ್ ಬದಲಿಗೆ ತಂದೂರಿ ಚಿಕನ್ದು ಕ್ಯೂರ್ಸ್ ಇದ್ದರೆ, ಇಲ್ಲ ಅಂದರೆ ಟೂತ್ ಪಿಕ್ ಇದ್ದರೆ ಉದ್ದದ್ದು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಸ್ಟಿಕ್ನ ಯೂಸ್ ಮಾಡ್ದೇ ನಾನು ಇದನ್ನು ಮಾಡ್ಕೊತಾ ಇರೋದು. ಇದನ್ನು ಮೇಲೆ ಮಾತ್ರ ಕಟ್ ಮಾಡ್ಕೋಬೇಡಿ. ಆ ಸ್ಪೂನ್ ಏನಿದೆ ಚಾಕು ಅದಕ್ಕೆ ಟಚ್ ಆಗಬೇಕು. ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕೆಳಗಡೆವರೆಗೂ ನೀಟಾಗಿ ಕಟ್ ಮಾಡ್ಕೋಬೇಕು. ನಾವು ಕಟ್ ಮಾಡ್ಕೊಳ್ಳೋದು ಒಂದೇ ಸಮನೇ ಇರಬೇಕು. ಈಗ ಆಲೂಗೆಡ್ಡೆನ ಸ್ಪೂನಿಂದ ನೀಟಾಗಿ ತೆಕ್ಕೊತಾ ಇದ್ದೀನಿ. ಆದಷ್ಟು ನಿಧಾನಕ್ಕೆ ತೆಕ್ಕೋಬೇಕು, ಇಲ್ಲ ಅಂದರೆ ಇದು ಹರಿದೋಗ್ಬಿಡುತ್ತೆ. ಆಲೂಗೆಡ್ಡೆನ ಗಟ್ಟಿಗೆ ಹಿಡ್ಕೊಂಡು ಬಿಟ್ಟು ನಿಧಾನಕ್ಕೆ ಸ್ಪೂನನ್ನ ಎಳ್ಕೊತಾ ಹೋಗಬೇಕು. ನೀವು ಗಡಿಬಿಡಿಲಿ ಬೇಗ ಆಗಬೇಕು ಅಂತ ಹೇಳಿದರೆ ಹಂಗೆ ಆಲೂಗೆಡ್ಡೆದು ಲೇಯರ್ಸ್ ಎಲ್ಲ ಕಿತ್ಕೊಂಡು ಬರುತ್ತೆ. ಸೊ ನಿಧಾನಕ್ಕೆ ಮಾಡ್ಕೊಳ್ಳಿ. ಏನೋ ಒಂದು ಐದು ನಿಮಿಷ ತಗೊಳುತ್ತೆ, ನೀಟಾಗಿ ಮಾಡ್ಕೋಬಹುದು. ಆಲೂಗೆಡ್ಡೆನ ಹಾಗೆ ಹೊರಗಡೆ ಇಟ್ಟರೆ ಕಪ್ಪಾಗಿಬಿಡುತ್ತೆ. ಅದಕ್ಕೆ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆಲೂಗೆಡ್ಡೆನ ಅದರೊಳಗಡೆ ಇಡ್ತಾ ಇದ್ದೀನಿ. ಫುಲ್ ಮುಳುಗಬೇಕು ನೀರು ಒಳಗೆ, ಆ ಥರ ನೀರಾಕಿ ಇಡಬೇಕು. ನೆಕ್ಸ್ಟ್ ಆಲೂಗೆಡ್ಡೆನ ಕ್ರಿಸ್ಪಿ ಮಾಡೋಕ್ಕೆ ಬ್ಯಾಟ್ನ ರೆಡಿ ಮಾಡ್ಕೊಳ್ಳೋಣ. ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಅಂದರೆ ಜೋಳದ ಹಿಟ್ಟು ಎರಡು ಸಮ ಪ್ರಮಾಣದಲ್ಲಿ ಹಾಕೋಬೇಕು. ಕಾಲು ಟೀ ಸ್ಪೂನಷ್ಟು ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ. ನಿಮ್ಮ ಟೇಸ್ಟಿಗೆ ತಕ್ಕಂತೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಅಕಸ್ಮಾತ್ ಏನಾದ್ರು ನಿಮ್ಮ ಹತ್ರ ಚಾಟ್ ಮಸಾಲ ಇದ್ದರೆ ಅದನ್ನು ಒಂದು ಟೀ ಸ್ಪೂನ್ ಹಾಕ್ಕೊಳ್ಳಿ. ಈಗ ಒಂದ್ಸಲಿ ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊತಾ ಹೋಗಿ. ಬಜ್ಜಿ ಹಿಟ್ಟಿನ ಥರ ಕಲಿಸ್ಕೋಬಾರ್ದು ಇದನ್ನು, ಅದು ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕಿಂತ ಸ್ವಲ್ಪ ತೆಳುವಿಗೆ ಕಲಸಿ ಚೂರು ಗಂಟಿಲ್ಲದೆ ಇರೋ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಮಿಕ್ಸ್ ಮಾಡ್ಕೊಂಡಿರೋ ಬ್ಯಾಟರ್ ಆಲೂಗೆಡ್ಡೆದು ಒಂದೊಂದು ಲೇಯರ್ಗೂ ನೀಟಾಗಿ ಹೋಗಬೇಕು. ಸ್ಪೂನಿಂದ ಒಂದೊಂದೇ ಲೇಯರ್ನ ತೆಗೆದುಬಿಟ್ಟು ಹಾಕೋಬೇಕು. ನೆಕ್ಸ್ಟ್ ಒಂದು ಕಡಾಯಿನಲ್ಲಿ ಎಣ್ಣೆನ ಬಿಸಿ ಇಟ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ನಾವು ಅದ್ದಿಟ್ಕೊಂಡಿರೋ ಆಲೂಗೆಡ್ಡೆನ ಹಾಕ್ತಾಯಿದ್ದೀನಿ. ಸುತ್ತಲೂ ನೀಟಾಗಿ ಡೀಪ್ ಫ್ರೈ ಆಗೋ ಥರ ತಿರ್ಗಿಸ್ಕೊತಾ ತಿರ್ಗಿಸ್ಕೊತಾ ಬೇಯಿಸ್ಕೊಳ್ಳಿ ನೀಟಾಗಿ. ನಾವು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಒಂದಕ್ಕೊಂದು ಲೇಯರ್ ಅಂಟಿಕೊಂಡು ಬಿಟ್ಟಿರುತ್ತೆ. ಸೊ ನಾವು ನೀಟಾಗಿ ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ಬೇಯಿಸ್ಕೊಳ್ಬೇಕಾಗುತ್ತೆ. ಈ ಸ್ಟ್ರೀಟ್ ಸೈಡ್ನಲ್ಲಿ ಮಾಡೋರೆಲ್ಲ ರೆಡ್ ಫುಡ್ ಕಲರ್ ಹಾಕಿರ್ತಾರೆ ಇದಕ್ಕೆ, ಹಾಗಾಗಿ ಅದರ ಕಲರ್ ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಬೇಕಾದರೆ ನೀವು ಕೂಡ ಹಾಕ್ಕೋಬೋದು ಫುಡ್ ಕಲರ್ನ, ಇಲ್ಲ ಅಂದರೆ ನೀವು ಕೇಸರಿ ಕಲರ್ ಕೂಡ ಹಾಕ್ಕೋಬೋದು ಕಲಿಸ್ಬೇಕಾದ್ರೆ. ಇವಾಗ ಐದರಿಂದ ಆರು ನಿಮಿಷ ಆಗಿದೆ, ನಮ್ಮ ಆಲೂಗಡ್ಡೆ ಸಹ ಬೆಂದಿದೆ. ಇವಾಗ ಇದನ್ನು ತೆಕ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದೊಂದೇ ಲೇಯರ್ನ ನೀಟಾಗಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಉದುರಿಸ್ಕೊತಾ ಇದ್ದೀನಿ ನೀಟಾಗಿ. ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ನಿಂಬೆ ರಸ ಹಾಕ್ಕೊತಾ ಇದ್ದೀನಿ. ಈ ರಸ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ soft soft crispy potato ready ಆಯಿತು. ನೀವು ಇದನ್ನು ಕೆಚಪ್ ಜೊತೆ ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, Potato twister ಹೇಗೆ ಮಾಡೋದು ಅಂತ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.